ವೃಷಭ ರಾಶಿಯವರಿಗೆ ಗೋಲ್ಡನ್ ಟೈಮ್ ಬಂದಾಯ್ತು. ಗುರುಬಲ ಕೂಡ ಪೂರ್ಣವಾಗಿ ನಿಮ್ಮ ರಾಶಿಗೆ ಪ್ರಾರಂಭ ಆಗ್ತಾ ಇದೆ. ಇದರಿಂದಾಗಿ ನಿಮ್ಮ ಕೆಲಸ ಕಾರ್ಯಗಳು ಯಾವ ರೀತಿ ಚೆನ್ನಾಗಿ ಮೂಡಿ ಬರುತ್ತೆ, ಕೆಲಸ ಕಾರ್ಯಗಳಿಂದ ಯಾವ ರೀತಿ ನೀವು ಎತ್ತರಕ್ಕೆ ಏರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸರಿ ನನ್ನ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ವೃಷಭ ರಾಶಿಗೆ ಗುರುಬಲ ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಈ ದಿನದಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಗುರು ಸಂಚಾರ ಆಗ್ತಾ ಇರುವಂತದ್ದು. ಇದೇನಪ್ಪಾ ನಮ್ಮ ರಾಶಿಯಿಂದ ಇನ್ನೊಂದು ರಾಶಿಗೆ ಹೋದ್ರೆ ಗುರುಬಲ ನಮಗಿದ್ಯಾ ಅಂದ್ರೆ ಖಂಡಿತವಾಗ್ಲೂ ಕೂಡ ಹೌದು. ಈ ಸಂಚಾರದಿಂದಾಗಿ ಗುರುವಿನ ದೃಷ್ಟಿ ವೃಷಭ ರಾಶಿಯ ಮೇಲೆ ಬೀಳುತ್ತೆ. ಈ ಒಂದು ಸಂಚಾರದಿಂದಾಗಿ ವೃಷಭ ರಾಶಿಯವರಿಗೆ ಗುರುಬಲ ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ಹಾಗೆ ವೃಷಭ ರಾಶಿಯವರ ಜೀವನದಲ್ಲೂ ಕೂಡ ಅಭಿವೃದ್ಧಿ ಅಂತಕ್ಕಂಥದ್ದು ಕೂಡ ಆಗುತ್ತೆ. ಈ ಒಂದು ಸಂಚಾರದಿಂದ ಆಗುವಂತಹ ಬದಲಾವಣೆಗಳು ಯಾವ ವಿಚಾರದಲ್ಲಿ ಆಗುತ್ತೆ ಅಂದ್ರೆ, ಮುಖ್ಯವಾಗಿ ಮದುವೆ ಆಗುವಂಥದ್ದು, ಒಂದು ಕೌಟುಂಬಿಕ ಜೀವನ, ಗಂಡ ಹೆಂಡತಿ ನಡುವೆ ಇರತಕ್ಕಂತಹ ಸಂಬಂಧ, ಆರೋಗ್ಯ ಸಮಸ್ಯೆಗಳು, ಹಾಗೆ ನಿಮ್ಮ ವ್ಯಾಪಾರ ವ್ಯವಹಾರ, ಹಣಕಾಸು ವಿಚಾರಗಳು, ಒಂದು ವಾಹನ ಖರೀದಿ ಯೋಗ, ಹಾಗೆ ಭೂಮಿ ಮತ್ತು ಮನೆಯನ್ನ ಖರೀದಿಸ್ತಕ್ಕಂತಹ ಯೋಗಗಳು ಕೂಡ ಈ ಒಂದು ವೃಷಭ ರಾಶಿಯವರಿಗೆ ಬರ್ತಾ ಇದೆ. ಹೇಗೆ ಹೇಗೆ ಬರುತ್ತೆ, ಯಾವಾಗ ಬರುತ್ತೆ, ಯಾವ ಟೈಮ್ ಅಲ್ಲಿ ಬರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ವೃಷಭ ರಾಶಿಯವರು ಮನಸ್ಸಲ್ಲಿ ಎಷ್ಟೋ ನೋವುಗಳನ್ನ ಇಟ್ಕೊಂಡಿದ್ರು ಕೂಡ ಆ ಎಲ್ಲಾ ನೋವನ್ನ ನುಂಗಿಕೊಂಡು ನಾನು ನನ್ನವರು ಅಂತ ಹೇಳಿ ಎಲ್ಲರನ್ನ ನಗಿಸ್ಕೊಂಡು ಓಡಾಡ್ತಾ ಇರುವಂತಹ ಒಂದು ವಿಶೇಷವಾದಂತಹ ರಾಶಿ. ಎಷ್ಟೋ ನೋವುಗಳನ್ನ ಅನುಭವಿಸಿದಿರಿ, ಈಗ ಆ ನೋವೆಲ್ಲ ಮರೆಯುವಂತಹ ಸಮಯ ಕೂಡ ಖಂಡಿತವಾಗ್ಲೂ ವೃಷಭ ರಾಶಿಯವರಿಗೆ ಬಂದಿರುವಂತದ್ದು. ಒಂದಷ್ಟು ಜ್ಞಾನವಂತರಾಗಿರ್ತೀರಿ, ವಿದ್ಯೆ ವಿಚಾರಗಳನ್ನ ತಿಳಿದುಕೊಂಡಿರ್ತೀರಿ, ಇನ್ನಷ್ಟು ವಿಚಾರಗಳನ್ನ ಕೂಡ ಕಲಿಯುವಂತಹ ಯೋಗ ನಿಮ್ಮೆಲ್ರಿಗೂ ಕೂಡ ಬರ್ತಾ ಇದೆ. ಹಾಗೆ ನೀವು ಎಷ್ಟು ಶಾಂತರಾಗಿರ್ತೀರೋ ಅಷ್ಟು ನಿಮಗೆ ಒಳ್ಳೇದಾಗುತ್ತೆ. ಆಲ್ರೆಡಿ ಶಾಂತ ಸ್ವಭಾವದವರಾಗಿರ್ತಾರೆ, ತುಂಬಾ ಗುಣಮಟ್ಟದ ಜೀವನವನ್ನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಿಮ್ಮ ಒಂದು ಪರರಿಗೆ ಸಹಾಯ ಮಾಡುವಂತಹ ಬುದ್ಧಿ ಏನಿದೆಯಲ್ಲ, ಇದರಿಂದಾಗಿ ಇನ್ನಷ್ಟು ಲಾಭಗಳು ಕೂಡ ನಿಮಗೆ ಆಗುವಂಥದ್ದು. ಹಾಗೆ ಒಂದು ವಿಚಾರಶೀಲ ಮನೋಭಾವ ನಿಮ್ಮದು, ಯಾವುದನ್ನ ಕೂಡ ಪ್ರಶ್ನೆ ಮಾಡದೆ ಒಪ್ಕೊಳ್ಳುವಂಥದ್ದಲ್ಲ, ವಿಚಾರವಂತರಾಗಿ ವಿಚಾರ ಮಾಡಿ ಒಪ್ಪಿಕೊಳ್ತಕ್ಕಂತಹ ಮನಸ್ಥಿತಿ ಖಂಡಿತವಾಗ್ಲೂ ಕೂಡ ಇರುತ್ತೆ. ಹಾಗೆ will power ಅನ್ನೋದು ಕೂಡ ಬಹಳ ಜಾಸ್ತಿ ಆಗುವಂತಹ ಸಾಧ್ಯ ಇರುತ್ತೆ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಇಷ್ಟವಿಲ್ಲದ ಕೆಲಸವನ್ನ ಮಾಡೋದೇ ಇಲ್ಲ. ಆತರ ಏನಾದ್ರೂ ಮಾಡ್ತಾ ಇರುವಂತವರು ಕೂಡ ನಿಮಗೆ ಇಷ್ಟಪಟ್ಟಂತಹ ಕೆಲಸಗಳು ಕೂಡ ಆಗುವಂತಹ ಸಾಧ್ಯತೆ ಇದೆ. ಹಾಗೆ ಯಾರನ್ನ ಒಂದು ತಿರಸ್ಕರಿಸದೆ ಎಲ್ಲರನ್ನ ಕೂಡ ಒಂದಾಗಿ ಹೋಗ್ತಕ್ಕಂತಹ ನಿಮ್ಮ ಮನಸ್ಥಿತಿ ಏನಿದೆಯಲ್ಲ ಅದನ್ನ ಮುಂದುವರಿಸಬಹುದು. ಇದರಿಂದ ಖಂಡಿತವಾಗ್ಲೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗತ್ತೆ.
ಜ್ಞಾನವನ್ನ ಬಹಳ ಪಡೆದುಕೊಂಡಿರ್ತೀರಿ. ಆ ಜ್ಞಾನವನ್ನ ಹಂಚುವಂತಹ ಗುಣ ಕೂಡ ಖಂಡಿತವಾಗ್ಲೂ ನಿಮ್ಮಲ್ಲಿರುತ್ತೆ. ಅದನ್ನ ಹಂಚ್ಕೊಂಡೋಗಿ ಇನ್ನಷ್ಟು ಎತ್ತರಕ್ಕೆ ಇರುವಂತಹ ಒಂದು ಪ್ರಮೇಯ ನಿಮ್ಮಲ್ಲಿ ಉಂಟಾಗುತ್ತೆ. ನಿಮ್ಮ ಅಕ್ಕಪಕ್ಕದಲ್ಲಿರುವಂತವರು ಮಾಡಿರ್ತಕ್ಕಂತಹ ತಪ್ಪುಗಳನ್ನ ಬೇಗ ನೀವು ಗ್ರಹಿಸಿಕೊಳ್ಳುವಂತಹ ಶಕ್ತಿ ನಿಮ್ಮಲ್ಲಿರುತ್ತೆ. ಹಾಗೆ ಕೆಲವೊಮ್ಮೆ ನಿಮ್ಮ ಕೋಪದಿಂದ ನೀವೇ ಸಂಕಷ್ಟಕ್ಕೆ ಸಿಗಾಕೊಳ್ಳುವಂತಹ ರಾಶಿ ವೃಷಭ ರಾಶಿ. ಹಾಗೆ ಏಕಾಂತ ಪ್ರಿಯರಾಗಿರ್ತಾರೆ ವೃಷಭ ರಾಶಿಯವರು. ಇನ್ನು ಧನಲಾಭ ಅಂತಕ್ಕಂಥದ್ದು ಕೂಡ ಖಂಡಿತವಾಗ್ಲೂ ನಿಮ್ಗೆ ಸಾಧ್ಯ ಆಗತ್ತೆ. ಧನಲಾಭದ ಜೊತೆಗೆ ಹಣಕಾಸಿನ ವಿಚಾರ ಒಂದಷ್ಟು ಬೆಳವಣಿಗೆ ಅಂತಕ್ಕಂಥದ್ದು ಕೂಡ ಆಗುತ್ತೆ. ಅಂದ್ರೆ ನೀವೇನಾದ್ರೂ ಒಂದು ಕೆಲಸಕ್ಕೆ ಹೋಗ್ತಾ ಇದ್ರೆ ನಿಮಗೆ ಪ್ರಮೋಷನ್ ಆಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಹಾಗೆ ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಏನಾದ್ರೂ ಅಡೆತಡೆಗಳು ಬರ್ತಾ ಇದ್ರೆ ಆ ಕೆಲಸ ಕಾರ್ಯಗಳು ಕೂಡ ಪೂರ್ಣವಾಗುವಂತಹ ಸಾಧ್ಯತೆಗಳಿದೆ. ಹಾಗೆ ಕೆಲಸದಲ್ಲಿ ಒಂದಷ್ಟು ಲಾಭವನ್ನ ಕೂಡ ನೀವು ನೋಡ್ಬೋದು. ಭೂಮಿ ಖರೀದಿಯಲ್ಲಿ ಸ್ವಲ್ಪ ನಷ್ಟ, ಸ್ವಲ್ಪ ಭೂಮಿ ಖರೀದಿ ಏನಾದ್ರು ಮಾಡಬೇಕು ಅಂತ ಅನ್ಕೊಂಡಿದ್ರೆ ಸ್ವಲ್ಪ ನಷ್ಟ ಆಗುವಂತದ್ದಿದೆ. ಹಾಗೆ ದುಂದು ವೆಚ್ಚ ಜಾಸ್ತಿ ಆಗುವಂತದ್ದು, ಇನ್ಕಮ್ ಬರುತ್ತೆ ಬಟ್ ಅದೇ ರೀತಿಯಲ್ಲಿ ಒಂದು ಹಣಕಾಸಿನ ವಿಚಾರದಲ್ಲಿ ಖರ್ಚು ಕೂಡ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಹೆಣ್ಣು ಮಕ್ಕಳಿಗೆ ಅವಘಡ ಆಗುವಂತಹ ಸಾಧ್ಯತೆ ಇದೆ. ಯಾವ್ದಾದ್ರು ಒಂದು ಬೆಂಕಿ ಅಥವಾ ಬಿಸಿ ಇರ್ತಕ್ಕಂತಹ ಸ್ಥಳದಲ್ಲಿ ಹೋದಾಗ ಸಣ್ಣ ಪುಟ್ಟ ಅವಘಡ ಆಗುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಆದಷ್ಟು ಅದಕ್ಕೆ ಹೋಗುವಂತಹ ಒಂದು ಪ್ರಮೇಯ ಇತ್ತು ಅಂದ್ರೆ ಹುಷಾರಾಗಿ ಹೋಗಿ. ಯಾಕಂದ್ರೆ ಅಡುಗೆ ಮನೆಯಲ್ಲಿ ಸಾಧ್ಯವಾದಷ್ಟು ಬೆಂಕಿ ಇದ್ದೇ ಇರುತ್ತೆ, ಕೈ ಸುಟ್ಕೊಳ್ಳುವಂತಹ ಸಂಭವ ಜಾಸ್ತಿ ಇದೆ. ಸ್ವಲ್ಪ ಹುಷಾರಾಗಿ ಎಲ್ಲ ಅಡುಗೆಯನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸಹೋದರ ಮತ್ತೆ ಸಹೋದರಿಯ ಜೊತೆ ಜಗಳ ಆಗುವಂತಹ ಸಾಧ್ಯತೆ ಕೂಡ ವೃಷಭ ರಾಶಿಯವರಿಗೆ ಕಾಣಿಸ್ತಾ ಇರುವಂತದ್ದು. ಈ ಒಂದು ಜಗಳ ಕಲಹದಿಂದಾಗಿ ನಿಮಗೆ ಮಾನಸಿಕವಾಗಿ ನೆಮ್ಮದಿ ಇಲ್ಲದೆ ಇರುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ಬೋದು ಎಂದು ವೃಷಭ ರಾಶಿಯವರಿಗೆ. ಹಾಗೆ ಜೀವನದಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತ ನೀವೇನಾದ್ರೂ ಒಂದು ದಾರಿಯಲ್ಲಿ ಹೊರಟಿದ್ರೆ ಈ ನಿಮ್ಮ ದಾರಿಗೆ ಅಡೆತಡೆ ಮಾಡುವಂತವ್ರು, ಕಲ್ಲಾಕುವಂತವ್ರು ಬಹಳಷ್ಟು ಜನ ಇರ್ತಾರೆ. ಮೇ ಹದಿನೈದರಿಂದ ಈ ಒಂದು ಗುರುಬಲ ಅಂತಕ್ಕಂಥದ್ದು ನಿಮಗೆ ಏನ್ ಬರ್ತಾ ಇದೆ, ಇದರಿಂದಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಣ್ಣ ಪುಟ್ಟ ಆತಂಕ ಈ ಒಂದು ಮೇ ಹದಿನಾಲ್ಕರಿಂದ ಗುರು ಸಂಚಾರ ಏನಾಗ್ತಾ ಇದೆ, ಇದರಿಂದ ವೃಷಭ ರಾಶಿಯವರಿಗೆ ಸಣ್ಣ ಪುಟ್ಟ ವ್ಯತ್ಯಾಸ ಅವರ ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ಕಂಡು ಬರುತ್ತೆ. ಮುಖ್ಯವಾಗಿ ಕೆಲವೊಬ್ಬರ ಜೀವನದಲ್ಲಿ ರಾಜಯೋಗ ಇದ್ರೂ ಕೂಡ ಸಾಮಾನ್ಯ ವ್ಯಕ್ತಿಯ ತರ ಅವರ ಜೀವನವನ್ನು ನಡೆಸ್ತಾ ಇರ್ತಾರೆ. ಇನ್ನು ಕೆಲವರ ಜೀವನದಲ್ಲಿ ಯಾವುದೇ ಯೋಗ ಇಲ್ಲ ಇದ್ರೂ ಕೂಡ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನಾಗ್ತಾ ಇರ್ತಾರೆ. ಅದಕ್ಕೆ ಮೂಲ ಕಾರಣ ಅವರ ಜಾತಕವನ್ನ ನೋಡಿ ಯಾವ ದಾರಿಯಲ್ಲಿ ಹೋದರೆ ಸಕ್ಸಸ್ ಆಗ್ತೀನಿ, ಯಾವ ಕೆಲಸವನ್ನ ಮಾಡಿದ್ರೆ ಸಕ್ಸಸ್ ಆಗ್ತೀನಿ, ಅವರ ಗಂಡ ಹೆಂಡತಿ ಜೀವನ ಚೆನ್ನಾಗಿರೋದಕ್ಕೆ ಏನ್ ಮಾಡಬೇಕು ಅಂತ ಹೇಳಿ ಅವರ ಜಾತಕದಲ್ಲಿ ನೋಡಿ ಅವರು ಪರಿಹಾರವನ್ನ ಕಂಡುಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ನಿಮ್ಮ ಒಂದು ವೃಷಭ ರಾಶಿಯಲ್ಲಿ ಸ್ವಲ್ಪ ಒಂದು ಮನಸ್ಥಿತಿ, ಒಂದು ಗಂಡ ಹೆಂಡತಿ ನಡುವೆ ಏನಾದ್ರೂ ಜಗಳ ಆಗುವಂತಹ ಪ್ರಮೇಯ ಉಂಟಾದ್ರೆ ನೀವು ಪೂರ್ಣವಾಗಿರ್ತಕ್ಕಂತಹ ಈ ಪರಿಹಾರವನ್ನ ಮಾಡೋದ್ರಿಂದ ನಿಮಗೆ ಲಾಭಗಳು ಕೂಡ ಆಗುವಂತಹ ಸಾಧ್ಯತೆ ಜಾಸ್ತಿ ಇದೆ. ನಿಮಗೂ ಕೂಡ ಈ ವಿಶೇಷವಾಗಿರ್ತಕ್ಕಂತಹ ಮಣಿಗಳು ವೃಷಭ ರಾಶಿಗೋಸ್ಕರವೇ ಮಾಡಿರ್ತಕ್ಕಂತಹ ಈ ಮಣಿಗಳನ್ನ ತಂದಿದ್ದೇವೆ. ಇದನ್ನ ನೀವು ಧರಿಸೋದ್ರಿಂದ ಕೂಡ ನಿಮ್ಮ ಸಮಸ್ಯೆಗಳು ಪೂರ್ಣವಾಗಿ ಪರಿಹಾರ ಆಗುತ್ತೆ. ಇದು ವಿಶೇಷವಾಗಿ ಗುರುವಿನ ಅನುಗ್ರಹ ನಿಮ್ಮ ಜೊತೆ ಇರೋದಕ್ಕೆ, ಹಾಗೆ ಇದು ನಿಮ್ಮ ರಾಶ್ಯಾಧಿಪತಿ ಶುಕ್ರನ ಅನುಗ್ರಹ ನಿಮ್ಮ ಜೊತೆ ಇರೋದಕ್ಕೆ ಪೂರ್ಣವಾಗಿರ್ತಕ್ಕಂತಹ ಮಣಿಗಳು. ಇದನ್ನ ಧರಿಸಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಕೂಡ ಪರಿಹರಿಸಿಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗ್ಲಿ. ಸರ್ವೇ ಜನಃ ಸುಖಿನೋ ಭವಂತು.